ಅಧಿಕೃತ ಓಪನ್ ಮಾಡಿಲ್ಲ, ಕ್ಲಿಯರ್ ಆಗಿದೆ ಸ್ವಲ್ಪ. ಈ ಮೊದಲಿಂದ ನಮಗೂ ಈ ಬೇ ಅವಶ್ಯಕತೆ ಇದೆ ಹುಡುಗರು ಅಂದರೆ ಫುಲ್ ಜಾಸ್ತಿ ಆಗಿದೆ. ಎಲ್ಲರಿಗೂ ನಮಸ್ಕಾರ. ನಾನು ಕನ್ನಪ್ಪ ಕುಗ್ವೆ, ಈ ಸರ್ಕಾರಿ ಪ್ರೌಢಶಾಲೆ ಶಿರವಂತೆ ಇದರ ಅಧ್ಯಕ್ಷರು. ಈ ಈ ಒಂದು ಶೌಚಾಲಯ ಒಂದು ಒಬ್ಬರು ಕಾಂಟ್ರಾಕ್ಟ್ದಾರ್ ಗುತ್ತಿಗೆದಾರರು ಮಾಡಿ ಒಂದು ಸ್ವಲ್ಪ ದಿವಸ ನಿಲ್ಲಿಸ್ಬಿಟ್ಟಿದ್ರು. ನಾವು ಗ್ರಾಮ ಪಂಚಾಯತಿ ಹೋಗಿ ಕೇಳ್ಕೊಂಡಾಗ ಅವರು ಕಂಡ್ರು ಗುತ್ತಿಗೆದಾರರು ಬರದೇ ಇರೋದ್ರಿಂದ ಸ್ವಲ್ಪ ನಿಧಾನ ಆಯಿತು. ಆನಂತರ ನಮ್ಮ ಶಶಿಧ್ವನಿಯವರು ಒಂದು ಒಂದು ಪ್ರಸಾರವನ್ನು ಮಾಡ್ತಾರೆ, ಹಿಂಗಿಂಗಾಗಿದೆ ಶೌಚಾಲಯ ಆಗಿಲ್ಲ ಅಂತೇಳಿ. ಅದಾದ ನಂತರ ಪಂಚಾಯತಿಯವರೇ ನನ್ನನ್ನು ಕರ್ಸ್ಕೊಂಡು, ಅಧ್ಯಕ್ಷರೇ ನೀವೇ ಮಾಡಿರಿ ಅಂತ ಹೇಳಿ, ನಾನು ಒಬ್ಬ ಗುತ್ತಿಗೆದಾರನೂ ಹೌದು, ನೀವೇ ಮಾಡಿರಿ ಅಂತ ಹೇಳಿದಾಗ ಜವಾಬ್ದಾರಿಯಿಂದ ಈ ಒಂದು ಶೌಚಾಲಯವನ್ನು ಮಾಡಿದ್ದೇನೆ. ಇದರಲ್ಲಿ ನನಗೆ ಯಾವುದೇ ಥರ ಲಾಭ ಇಲ್ಲ, ನನ್ನ ಕೈಯಿಂದನೇ ಹಣ ಹೋಗಿದೆ. ಆದರೆ ನಮ್ಮ ಶಾಲೆ ಚೆನ್ನಾಗಿರ್ಬೇಕನ್ನೋ ಉದ್ದೇಶದಿಂದ ಈ ಒಂದು ಶೌಚಾಲಯವನ್ನು ಭಾಳ ಸಂತೋಷದಿಂದ ಮಾಡಿದ್ದೇನೆ. ಇದಕ್ಕೆ ನಾವು ಶಶಿಧ್ವನಿಯವರಿಗೆ ಒಂದು ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ.
ಈ ಹಿಂದೆ ಕೆಲವಾರು ತಿಂಗಳ ಹಿಂದೆ ನಾವು ಶಶಿಧ್ವನಿ ನಮ್ಮ ಸುದ್ದಿವಾಹಿನಿಯಲ್ಲಿ ಸಾಗರ ತಾಲೂಕಿನ ಸೊರಬ ವಿಧಾನಸಭಾ ಕ್ಷೇತ್ರ ಇಲ್ಲಿ ಶಿರವಂತೆ ಪ್ರೌಢಶಾಲೆಯ ಒಂದು ಶೌಚಾಲಯ ದುಸ್ಥಿತಿಯಲ್ಲಿದೆ, ಇನ್ನೂ ಅದು ಮುಗಿದಿಲ್ಲ ಅನ್ನೋದು ಎರಡೆರಡು ಬಾರಿ ಸುದ್ದಿ ಮಾಡಿದ್ದೆ ನನ್ನ ನ್ಯೂಸ್ ಚಾನಲಲ್ಲಿ. ಈಗ ಇವತ್ತು ನಾವು ಶಿರವಂತೆ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಈ ಶಾಲೆಯ ಅಧ್ಯಕ್ಷರಾದಂತಹ ಕನ್ನಪ್ಪ ಕುಗ್ವೆಯವರು ಸಿಕ್ಕರು.
ಕನ್ನಪ್ಪ.
ಸಿಕ್ಕಿ ಅವರು ಕೂಡ ನಮ್ಮ ಅನಿಲ್ ಕುಮಾರ್ ಗೌಡರು ಹೇಳಿದರು, ಈ ಥರ ಅಧ್ಯಕ್ಷರು ಇವರು, ಇವರನ್ನು ಪರಿಚಯ ಮಾಡಿಸ್ಕೊಟ್ರು ನಮ್ಮ ಶಿರವಂತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಮಾಡಿಕೊಟ್ಟಾಗ ಇದನ್ನು ಇಂಪ್ಲಿಮೆಂಟ್ ಬೇಗ ಬೇಗ ಆಗಿದೆ. ಇವರು ಬಂದು ಅದನ್ನೆಲ್ಲ ಕಾಮಗಾರಿ ಮುಗಿಸಿದ್ದಾರೆ. ಈ ಶಾಲೆಯ ಅಧ್ಯಕ್ಷರು ಕೂಡ ಹೌದು. ಹಾಗಾಗಿ ಇದು ಶಶಿಧ್ವನಿಯ ಒಂದು ಫಲಶ್ರುತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಿಜವಾಗ್ಲೂ ಸಂತೋಷ ಆಗ್ತದೆ, ಒಂದು ಸುದ್ದಿವಾಹಿನಿಯಲ್ಲಿ ಸುದ್ದಿ ಬಿಟ್ಟಾಗ ಅದು ಬೇಗ ಬೇಗ ಜಾಗೃತರಾಗಿ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಒಂದು ಜ್ವಲಂತ ಸಾಕ್ಷಿ ಅಂತ ಹೇಳ್ಬೋದು.
ಎಲ್ರಿಗೂ ಧನ್ಯವಾದಗಳು. ಇದಕ್ಕೆ ಇದಕ್ಕೆ ಆ್ಯಕ್ಚುಲಿ ಈ ಒಂದು ಸ್ಥಳವನ್ನು ನಮಗೆ ಮೊದಲು ಪ್ರಾರಂಭದಲ್ಲಿ ನಮಗೆ ಈ ಒಂದು ಈ ಶೌಚಾಲಯ ಈ ಸ್ಥಿತಿಗೆ ತಲುಪಿದೆ ಅನ್ನಲಿಕ್ಕೆ ಇಲ್ಲಿಯ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಸೋದೆ ಪ್ರಕಾಶ್ ಗೌಡರು ನಮಗೆ ಈ ಈ ವಿಷಯನ ಮೊದಲು ತಿಳಿಸಿದ್ದು. ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಬಂದ ಮೇಲೆ ನಂತರದ ದಿನಗಳಲ್ಲಿ ಬದಲಾವಣೆಗಳ ಇದು ತುಂಬ ಖುಷಿ ಅನಿಸ್ತಾ ಇದೆ. ಆ ಒಂದು ಸುದ್ದಿವಾಹಿನಿಯಲ್ಲಿ ಬಂದು ಇಷ್ಟು ಬೇಗ ಕೆಲಸ ಆಗಿದ್ದಕ್ಕೆ ಕನ್ನಪ್ಪನವರೇ ತುಂಬ ಖುಷಿ ಆಯಿತು. ಒಳ್ಳೆಯದಾಗಲಿ. ಹೀಗೆ ಯಾವುದೇ ಒಂದು ಸುದ್ದಿ ಕೂಡ ತಮ್ಮ ಗಮನಕ್ಕೆ ಬಂದಾಗ ನಮಗೆ ತಿಳಿಸಿದ್ದೇ ಆದಲ್ಲಿ ನಾವು ಸುದ್ದಿ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ. ಓಕೆ.